ಪಾದಯಾತ್ರೆ ವೇಳೆ ಕಿಡಿಗೇಡಿಗಳು ಕನಕದಾಸರ ಫ್ಲೆಕ್ಸ್ ಮೇಲೆ ಕಲ್ಲು ತೂರಿದ್ದಾರೆ. ಆ ಕಲ್ಲುಗಳಿಂದಲೇ ಕನಕದಾಸರ ಪ್ರತಿಮೆ ಮಾಡಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದಲೇ ಉದ್ಘಾಟನೆ ಮಾಡಿಸುತ್ತೇವೆ ಎಂದು ಶಾಸಕ ರವಿಕುಮಾರ್ ಗಣಿಗ ತಿಳಿಸಿದರು. ನಗರದ ಕನಕಭವನದಲ್ಲಿ ಮಂಗಳವಾರ ಭೇಟಿ ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿಷ್ಣುವಿನ ಅವತಾರ ಕೃಷ್ಣ ಹಾಗೂ ರಾಮ. ಉಡುಪಿಯಲ್ಲಿ ಕೃಷ್ಣ ಕನಕದಾಸರಿಗೆ ದರ್ಶನ ಕೊಟ್ಟಿದ್ದಾನೆ. ಅಂತಹ ಕನಕದಾಸರ ಫ್ಲೆಕ್ಸ್ಗೆ ಕಲ್ಲು ಹೊಡೆದಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹೊಡೆದ ಆ ಕಲ್ಲುಗಳಿಂದಲೇ ಕನಕದಾಸರ ಪ್ರತಿಮೆ ಮಾಡುತ್ತೇವೆ. ಆ ಸಂಬಂಧ ಕುರುಬ ಸಂಘಕ್ಕೆ ಜಾಗ ನೀಡಿ ಎಂದು ಕೇಳಿದ್ದೇನೆ. ಅವರು ಕೊಡುವುದಾಗಿ ತಿಳಿಸಿದ್ದಾರೆ. ಕನಕದಾಸರ ಫ್ಲೆಕ್ಸ್ಗೆ ಕಲ್ಲು ಹೊಡೆದು ಪಾಪಕೃತ್ಯ ಮಾಡಿದ್ದಾರೆ. ಅಂದು ಹೊಡೆದ ಕಲ್ಲುಗಳನ್ನು ಸಂಗ್ರಹಿಸಿದ್ದಾರೆ. ಪ್ರತಿಮೆಯನ್ನು ಸಿಎಂ ಅವರಿಂದಲೇ ಉದ್ಘಾಟನೆ ಮಾಡಿಸುತ್ತೇವೆ ಎಂದರು. ಫೆಬ್ರವರಿ 7ರ ಬಂದ್ ಕೈಬಿಟ್ಟಿರುವುದು ಸ್ವಾಗತಾರ್ಹ. ಫೆಬ್ರವರಿ 9ರಂದು ಬಂದ್ ಮಾಡುವವರನ್ನು ಸಹ ಕೇಳುತ್ತೇನೆ. ಅವರು ಸಹ ಬಂದ್ಗೆ ಕೈಬಿಡಲಿ. ಎಲ್ಲರೂ ಶಾಂತಿಯಿಂದ ಅಭಿವೃದ್ಧಿ ಕಡೆ ಗಮನ ಹರಿಸೋಣ ಎಂದು ಮನವಿ ಮಾಡಿದರು. ಈ ವೇಳೆ ಮುಖಂಡರಾದ ರುದ್ರಪ್ಪ, ಮಹೇಶ್, ದೊಡ್ಡಯ್ಯ ಉಪಸ್ಥಿತರಿದ್ದರು.
ವಿದ್ಯಾರ್ಥಿ ನಿಲಯದ ಮೇಲೆ ಯಾರ್ದೋ ಮೇಲೆ ಕೋಪ ಇಟ್ಕೊಂಡು ಯಾರೋ ಉದ್ರೇಕ ಮಾಡಿದ್ರು ಅಂತೇಳಿ ವಿದ್ಯಾರ್ಥಿ ನಿಲಯದ ಮೇಲೆ ಹೊಡೆಯುವಂಥ ಕಲ್ಲುಗಳಿದೆಯಲ್ಲ, ಅದು ತಪ್ಪು. ಇಲ್ಲಿ ಬರೀ ಕುರುಬ್ರೇನು ಓದ್ತಾ ಇರಲಿಲ್ಲ, ಒಕ್ಕಲಿಗರಿಂದ ಹಿಡಿದು ಕುರುಬರಿಂದ ಹಿಡಿದು SC STಯಿಂದ ಹಿಡಿದು ಉಪ್ಪಾರರಿಂದ ಹಿಡಿದು ಬ್ರಾಹ್ಮಣರಿಂದ ಹಿಡಿದು ಲಿಂಗಾಯತರಿಂದ ಹಿಡಿದು ಎಲ್ಲ ಧರ್ಮದವ್ರಿಗೂ ಇವರು, ಎಲ್ಲ ಜಾತಿಯವ್ರಿಗೂ ಇವರು ಈ ಸಂಘ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ವಿದ್ಯಾರ್ಥಿಗಳು ಓದುವಂಥ ಸಂದರ್ಭದಲ್ಲಿ ಪರೀಕ್ಷಾ ಟೈಮಲ್ಲಿ ಕಲ್ಲು ಹೊಡೆದು ದಾಂಧಲೆ ಮಾಡಿದ್ದಾರೆ. ಭಗವಾನ್ ಇವತ್ತು ಕೃಷ್ಣ ರಾಮ ಇಬ್ರು ಒಂದೇ ಅಂತ ತಿಳ್ಕೊಂಡಿದ್ದೀವಿ. ಈ ವಿಷ್ಣುವಿನ ದಶಾವತಾರದಲ್ಲಿ ಕೃಷ್ಣ ಮತ್ತೆ ರಾಮ ಇಬ್ರು. ಅಂತಹ ಶ್ರೀಕೃಷ್ಣ ಉಡುಪಿಯಲ್ಲಿ ಕಲ್ಲಿನ ಗೋಡೆಗಳ ಮಧ್ಯೆ ಇದ್ದಂಥ ದೇವಸ್ಥಾನದಿಂದ ಛಿದ್ರ ಛಿದ್ರಗೊಂಡು ಕನಕನಿಗೆ ದರ್ಶನ ಕೊಟ್ಟಿದ್ದಂತಹ ಊರಿದು. ದೇವರು ಶ್ರೀಕೃಷ್ಣ ಪರಮಾತ್ಮನೇ ಕನಕದಾಸರಿಗೆ ಕಲ್ಲಿನ ಗೋಡೆ ಮಧ್ಯದಿಂದ ಛಿದ್ರ ಮಾಡಿ ಕನಕದಾಸರು ಯಾವ ಕಡೆ ನಿಂತಿದ್ರೋ ಆ ಕಡೆಗೆ ದರ್ಶನ ಕೊಟ್ಟಂತ ಊರು. ಅಂತ ಕನಕದಾಸರ ಫ್ಲೆಕ್ಸ್ಗೂ ಕಲ್ಲು ಹೊಡೆದಿದ್ದಾರೆ ಇವರು. ಇವ್ರನ್ನೆಂಥ ಪಾಪಿಗಳು ಅಂತ ಹೇಳಬೇಕು. ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೀನಿ. ಅವರು ಒಡೆದ ಕಲ್ಲುಗಳನ್ನು ನಮ್ಮ ಕುರುಬರ ಸಂಘದವರು ಎತ್ತಿಟ್ಟಿದ್ದಾರೆ. ಆ ಕಲ್ಲುಗಳನ್ನು ಕೊಡ್ತಾ ಇದ್ದಾರೆ. ಆ ಕಲ್ಲುಗಳನ್ನೇ ಮೆಟ್ಲು ಮಾಡಿಕೊಂಡು ಇವ್ರ ಹತ್ರ ಒಂದು ಜಾಗ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇಲ್ಲಿ ಕನಕದಾಸರ ಪ್ರತಿಮೆಯನ್ನ ಅನಾವರಣ ಮಾಡ್ತೀವಿ. ಅವ್ರು ಹೊಡೆದ ಕಲ್ಲುಗಳಲ್ಲೇ ಆ ಕಲ್ಲುಗಳನ್ನೇ ಶೇಖರಿಸಿಸ್ಕೊಂಡು ನಾವು ಶಾಂತಿ ಮಂತ್ರ ಮಾಡೋರು. ನೀವು ಕಲ್ಲು ಹೊಡೆದಿದ್ದೀರಾ, ಆ ಕಲ್ಲುಗಳನ್ನೇ ತಗೊಂಡು ಆ ಕಲ್ಲಿಂದನೇ ಇಲ್ಲೊಂದು ನಮ್ಮ ಕನಕದಾಸರ ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತೀವಿ, ಒಂದು ಜಾಗ ಕೊಡಿ ಅಂತ ನಾನು ಈಗ ಕುರುಬರ ಸಂಘದವ್ರಿಗೆ, ಕನಕ ಭವನ ಕಟ್ಟಿರೋರಿಗೆ ಕೇಳ್ಕೊಂಡಿದ್ದೀನಿ. ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಕಲ್ಲುಗಳಿಂದನೇ ನಮ್ಮ ಕನಕದಾಸರ ಪ್ರತಿಮೆಯನ್ನು ನಾವು ಸ್ಥಾಪನೆ ಮಾಡ್ತೀವಿ. ಶ್ರೀಕೃಷ್ಣ ರಾಮ ಒಂದೇ ಅಂತ ತಿಳಿದಿರುವಂಥವ್ರು ನಾವು. ಅಂತಹ ಶ್ರೀಕೃಷ್ಣನೇ ಕನಕದಾಸರ ಭಕ್ತಿಗೆ ಮೆಚ್ಚಿ ಕಲ್ಲಿನ ಗೋಡೆನ ಒಡೆದು ಈ ಕಡೆ ತಿರುಗಿದಂಥವ್ರು, ದರ್ಶನ ಕೊಟ್ಟಂಥವ್ರು. ಅಂತಹ ಕನಕದಾಸರಿಗೆ ಕಲ್ಲು ಒಡೆದು ಒಂದು ಪಾಪದ ಕೆಲಸವನ್ನು ಇವ್ರು ಮಾಡಿದ್ದಾರೆ. ಆ ಕಲ್ಲುಗಳನ್ನೇ ಶೇಖರಿಸಿಕೊಂಡು ಈ ಭವನದಲ್ಲಿ ಕನಕದಾಸರ ಒಂದು ಪ್ರತಿಮೆಯನ್ನು ಮಾಡಿ ದಿನ ಪೂಜೆ ಮಾಡುವಂಥದ್ದನ್ನು ಮಾಡ್ತೀವಿ. ಅವರ ತತ್ವ ಸಿದ್ಧಾಂತಗಳು ಇವತ್ತು ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಕಲ್ಲಲ್ಲಿ ಹೊಡೆದಿದ್ದಾರೆ. ಅವ್ರ ಒಳಗಡೆ ಇದ್ದವರು ಭಯಭೀತರಾಗಿದ್ದಾರೆ. ಆ ಶಾಕಿಂದ ಆ ವಿದ್ಯಾರ್ಥಿಗಳು ಆ ಶಾಕಿಂದ ಇನ್ನೂ ಎದೊಳಕ್ಕಾಗ್ತಾ ಇಲ್ಲ. ಆ ಪರೀಕ್ಷೆಯಲ್ಲಿ ಎಲ್ಲ ಧರ್ಮದ ಎಲ್ಲ ಜಾತಿಯ ವಿದ್ಯಾರ್ಥಿಗಳಿದ್ದಾರೆ. ಫೇಲ್ ಆದರೆ ಯಾರು ಇದಕ್ಕೆ ಕಾರಣ, ಯಾರು ಜವಾಬ್ದಾರಿ ಆಗ್ತಾರೆ? ಆ ಹುಡುಗರು ಶಾಕ್ ಆಗಿದ್ದಾರೆ. ಸುಮ್ಮನೆ ಓದ್ತಿದ್ದವ್ರಿಗೆ ಕಲ್ಲು ಹೊಡೆದವ್ರೆ, ಆ ಗ್ಲಾಸ್ ಪುಡಿ ಪುಡಿ ಆಗಿದೆ, ಆ ಕಲ್ಲುಗಳು ಓದೋ ಕಡೆ ಬಂದು ಬಿದ್ದಿವೆ. ಒಳಗಡೆ ಇದ್ದು ವಿದ್ಯಾರ್ಥಿಗಳಿಗೆ ಆತಂಕ ಆಗಿದೆ, ಅವ್ರ ಪೋಷಕರಿಗೆ ಅಂತ ಆತಂಕ ಆಗಿದೆ. ರಾಜ್ಯಾದ್ಯಂತ ಜಿಲ್ಲಾದ್ಯಂತ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅವ್ರ ಪೋಷಕರಿಗೆಲ್ಲ ಏನಾಗ್ತಾ ಇದೆ ಮಂಡ್ಯದಲ್ಲಿ, ಯಾಕೆ ಕಲ್ಲು ಹೊಡೆದ್ರು ಅನ್ನೋ ಭಯ ಆಗ್ತಾ ಇದೆ. ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೀನಿ. ಇಂಥದನ್ನು ಮಾಡಬೇಡಿ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ. ವಿದ್ಯಾರ್ಥಿಗಳಿಗೆ ಈ ಧರ್ಮ, ಪಕ್ಷ, ರಾಜಕೀಯ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಓದಿದಂಥವ್ರು ಸಾವಿರಾರು ಜನ.